ಎಲ್ಲರಿಗೂ ನಮಸ್ಕಾರ. ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಮಾವಯ್ಯ ನೀವಿಬ್ಬರನ್ನು ಕರೆಯ ಕೇಳವರೆ ಬನ್ನಿ ಅಂತ ವಿನಂತಿ ಚಂಪನ್ಗೂ ವಿದ್ಯಂಗೂ ಹೇಳ್ತಾಳೆ. ಅದಕ್ಕೆ ವಿದ್ಯೆ ಇದ್ಬಿಟ್ಟು ಶಾಕ್ ಆದ ರೀತಿ ನೋಡ್ತಾ, ಸರಿ ಆಯಿತು ನೀವು ಹೋಗಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ವಿನಂತಿ ಹೋಗ್ಬಿಡ್ತಾಳೆ. ಆಗ ಚಂಪಾ, ಅಕ್ಕ ಇವಾಗ ಏನಕ್ಕ ಮಾಡೋದು ಅಂತ ವಿದ್ಯಂಗೆ ಕೇಳ್ತಾಳೆ. ಚಂಪಾ, ಸತ್ಯ ನ್ಯಾಯ ಎರಡು ನಮ್ಮ ಕಡೆಗೈತೆ, ಮಾವಯ್ಯ ನಮಗೆ ಮೋಸ ಮಾಡಲ್ಲ, ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಮಾವಯ್ಯ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗುವ ಬಾ ಅಂತ ವಿದ್ಯಾ ಚಂಪಂಗೆ ಹೇಳ್ತಾಳೆ. ಆಗ ವಿನಂತಿ, ಏನ್ರೇ ಮಾಡ್ತಿದ್ದೀರಾ ಬನ್ರೇ ಅಂತ ಮತ್ತೆ ಕರೆಯೋದಕ್ಕೆ ಬರ್ತಾಳೆ. ವಿನಂತಿ ಚಂಪನ್ನು ವಿದ್ಯನ್ನು ಕರ್ಕೊಂಡು ಹೋಗ್ತಾಳೆ. ಮಾವ ಕರ್ಕೊಂಡು ಬಂದಿದ್ದೀನಿ, ವಿಚಾರಿಸ್ಕೊ ಮಾವ ಇವ್ರನ್ನ ಇವರಿಬ್ಬರನ್ನೂ ಅಂತ ವಿನಂತಿ ಶಿವರಾಮೇಗೌಡ್ರಿಗೆ ಹೇಳ್ತಾಳೆ. ಅಲ್ಲಿಗೆ ಸುಭಾಸನು ಬರ್ತಾನೆ. ಚಂಪಂದು ತಪ್ಪೇನಿಲ್ಲ ಅಂತ ಸಾಬೀತು ಮಾಡೋದಕ್ಕೆ ಟೈಮ್ ಕೇಳಿದ್ದಲ್ಲ, ಸಾಕ್ಷಿ ಹುಡ್ಕಿದ್ಯಾ ಅಂತ ಶಿವರಾಮೇಗೌಡ ವಿದ್ಯೆಯನ್ನೇ ಕೇಳ್ತಾರೆ. ಏನಾದರೂ ಸಾಕ್ಷಿ ಇದೆ ಅದೇ ನಿನ್ನ ಹತ್ರ ಅಂತ ಶಿವರಾಮೇಗೌಡ ವಿದ್ಯೆನ ಕೇಳ್ತಾರೆ. ಅದಕ್ಕೆ ವಿದ್ಯೆ ಇದ್ಬಿಟ್ಟು ಏನಿಲ್ಲ ಮಾವ, ನನ್ನ ಹತ್ರ ಸಾಕ್ಷಿ ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಸುಭಾಸು ಮತ್ತು ಈಶ್ವರಿ ಚಿತ್ರ ನಗ್ತಾ ಇರ್ತಾರೆ. ಅವ್ರಿಗೆ ಒಳೊಳಗೇನೆ ತುಂಬ ಸಂತೋಷ ಆಗ್ತಾ ಇರುತ್ತೆ. ವಿದ್ಯೆ ಹೇಳ್ತಾಳೆ, ಆದರೂ ಮಾವ ಈ ವಿಷಯದಲ್ಲಿ ಚಂಪಂದು ಏನೂ ತಪ್ಪಿಲ್ಲ ಅಂತ ಕಾಣಿಸ್ತಿದೆ ಮಾವಯ್ಯ ಅಂತ ವಿದ್ಯಾ ಶಿವರಾಮೇಗೌಡರಿಗೆ ಹೇಳ್ತಾಳೆ. ಬೇಲಿಗೆ ಓತಿಕೆ ಅಂತ ಸಾಕ್ಷಿ ಅಂದಂಗೆ ಇವಳೊಬ್ಳು ನಿನ್ನ ಹತ್ರ ಸಾಕ್ಷಿ ಆಯ್ತಾ ಮಾತಾಡು, ಇಲ್ಲಾಂದರೆ ಬಾಯಿ ಮುಚ್ಕೊಂಡು ಹೋಗು ಅಂತ ಈಶ್ವರಿ ವಿದ್ಯಂಗೆ ಹೇಳ್ತಾಳೆ. ಅಣ್ಣ ಇವಾಗ ಏನು ಮಾತಾಡಬೇಕೋ ಮಾತಾಡಿ, ಪಾಪ ನಮ್ಮ ಸುಭಾಸನ್ಗೆ ನ್ಯಾಯ ಕೊಡಿಸು ಅಂತ ಸಾವಿತ್ರಿ ಶಿವರಾಮೇಗೌಡ್ರನ್ಗೆ ಹೇಳ್ತಾಳೆ. ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ. ಅವತ್ತು ಧರ್ಮ ಕರ್ಮ ಯೋಚನೆ ಮಾಡಿ ಒಂದು ಹೆಣ್ಣಿನ ಮೇಲೆ ಕಳಂಕ ಒರೆಸ್ಬಾರ್ದು ಅನ್ನೋದಕ್ಕೋಸ್ಕರ ಟೈಮ್ ಕೊಟ್ಟಿದ್ದೆ, ಜ್ಞಾಪ್ತಿ ಆಯ್ತಾ ಅಂತ ಶಿವರಾಮೇಗೌಡ ಕೇಳ್ತಾನೆ. ಗೊತ್ತು ಮಾವಯ್ಯ, ಆದರೆ ಒಂದೇ ಒಂದು ಕಿತ ಚಂಪನ್ ಬಗ್ಗೆನೂ ಯೋಚನೆ ಮಾಡಿ ಅಂತ ವಿದ್ಯಾ ಶಿವರಾಮೇಗೌಡನ್ನ ಕೇಳ್ತಾಳೆ. ಸತ್ಯನ ನಿರೂಪಿಸೋಕ್ಕೆ ಅಂತರಂಗ ನಿಷ್ಠೆ ಸಾಕಾಗೋಗಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಅದನ್ನು ನಿರೂಪಿಸೋಕ್ಕೆ ಹೊರಗಿನ ಸಾಕ್ಷಿನೂ ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಕೊಟ್ಟ ಟೈಮಲ್ಲಿ ನಿಮಗೆ ನಿರಪರಾಧಿ ಅಂತ ನಿರೂಪಿಸೋಕ್ಕೆ ಸಾಬೀತು ಮಾಡೋದಕ್ಕೆ ಆಗಲಿಲ್ಲ ಅಂದಮೇಲೆ ಟೈಮ್ ಏನಕ್ಕೆ ಕೇಳಬೇಕು ಅಂತ ಶಿವರಾಮೇಗೌಡ ಹೇಳ್ತಾನೆ. ನೀವೇನಾದ್ರೂ ಸಾಬೀತು ಮಾಡೋಕ್ಕಾಗಿಲ್ಲ ಅಂತಂದರೆ ಸುಭಾಸ ಹೇಳೋದ್ರಲ್ಲಿ ನಿಜ ಐತೆ, ಸತ್ಯಾಂಶ ಐತೆ ಅಂತ ನಾವೆಲ್ಲ ನಂಬಬೇಕಾಗುತ್ತೆ ಅಂತ ಶಿವರಾಮೇಗೌಡ ಹೇಳ್ತಾನೆ. ಆಗ ಚಂಪನು ವಿದ್ಯೆನೂ ಗಾಬರಿ ಆಗ್ತಾರೆ. ಆಗ ಶಿವರಾಮೇಗೌಡ ಹೇಳ್ತಾನೆ, ನೀವು ಸಾಕ್ಷಿ ಸಾಬೀತು ಮಾಡೋಕ್ಕಾಗಿಲ್ಲ ಅಂತಂದಮೇಲೆ ಅವತ್ತೇ ಹೇಳ್ದ ಹಾಗೆ ಹಟ್ಟಿಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳೋಕೆ ಬರ್ತಾನೆ. ಆಗ ಭದ್ರಾ ವಿಶ್ವನ್ನ ಕರ್ಕೊಂಡು ಬರ್ತಾನೆ. ಅವನನ್ನು ನೋಡಿ ಸುಭಾಷ್ ಮತ್ತು ಚಿತ್ರ ಈಶ್ವರಿ ಗಾಬರಿ ಆಗ್ತಾರೆ. ಭದ್ರಾ ವಿಶ್ವನ ಯಾವ ರೀತಿ ಹುಡುಕ್ದ ಅಂತಂದರೆ, ಆವಾಗಲೇ ಅವನು ವೀಡಿಯೋ ಕಾಲ್ ಮಾಡಿರ್ತಾನಲ್ಲ ಚಂಪನ್ಗೆ, ಆವಾಗ ಆ ವಿದ್ಯೆ ಇದ್ಬಿಟ್ಟು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿರ್ತಾಳೆ. ಅದರಲ್ಲಿ ಅವನು ಒಂದು ಬಾರಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾನೆ. ಆ ಬಾರ್ ಹೆಸರು ಮತ್ತು ಫೋನ್ ನಂಬರು ಆ ಸ್ಕ್ರೀನ್ ರೆಕಾರ್ಡಲ್ಲಿ ಇರುತ್ತೆ. ಅದನ್ನು ಹುಡಿಕೊಂಡು ಭದ್ರಾ ಹೋಗಿ ಆ ಬಾರ್ಗೆ ಹೋಗಿ ಅವನನ್ನು ಹೊಡೆದು ಕರ್ಕೊಂಡು ಬಂದಿರ್ತಾನೆ. ಶಿವರಾಮೇಗೌಡ ಭದ್ರನ್ ಕೇಳ್ತಾನೆ, ಯಾರ್ಲಾ ಇವನು ಅಂತ ಕೇಳ್ತಾನೆ. ಅದಕ್ಕೆ ಭದ್ರ ಇದ್ಬಿಟ್ಟು, ಸುಭಾಷು ಚಂಪಾ ಯಾರ ಜೊತೆನೋ ಸಂಬಂಧ ಇಟ್ಕೊಂಡವಳೆ ಅಂತ ಹೇಳದ್ನಲ್ಲ, ಅವನ ಫ್ರೆಂಡು ಇವನೇ ವಿಶ್ವ ಅಂತ ಅಂತ ಹೇಳ್ತಾನೆ. ಎಲ್ಲರೂ ಗಾಬರಿ ಹಾಕ್ತಾರೆ. ಆಗ ಶಿವರಾಮೇಗೌಡ ಆ ವಿಶ್ವನ ಹತ್ರ ಬರ್ತಾರೆ. ಅಪ್ಪಯ್ಯ, ಇವನ್ನ ನಿಮ್ಮ ಮುಂದೆ ನಿಲ್ಲಿಸ್ಬೇಕು ಅಂತಾನೆ ವಿದ್ಯಾ ಒಂದು ವಾರ ಟೈಮ್ ತಗೊಂಡಿದ್ದು ಅಂತ ಹೇಳ್ತಾನೆ ಭದ್ರಾ. ಭದ್ರಾ, ಇವರಿಬ್ರು ಸಂಬಂಧ ಮಾಡಿಕೊಂಡವ್ರೆ ಅನ್ನೋದಕ್ಕೆ ಸಾಕ್ಷಿ ಐತೆ ಅಲ್ವಾ ಅಂತ ಸಾವಿತ್ರಿ ಭದ್ರನ್ನ ಕೇಳ್ತಾಳೆ. ಅದಕ್ಕೆ ಅತ್ತೆ, ಇವರಿಬ್ರದ್ದು ಸಾಕ್ಷಿ ಹೆಂಗೆ ಸೃಷ್ಟಿಸಿದ್ದಾರೆ ಅಂತ ಅವನೇ ಹೇಳ್ತಾನೆ, ನೋಡ್ಕೊಳ್ಳಿ ಅಂತ ಹೇಳ್ತಾನೆ ಭದ್ರ. ಹೇಳ ಸತ್ಯ ಬಾಯ್ ಬಿಡ್ಲಾ ಅಂತ ಭದ್ರ ಆ ವಿಶ್ವನ್ನ ಕೇಳ್ತಾನೆ. ಆಗ ಅದು ಅಂತ ವಿಶ್ವ ಹೇಳಕ್ ಬರ್ತಾನೆ. ಆಗ ಈ ಸುಭಾಸ ಇದ್ಬಿಟ್ಟು, ದೊಡಪ್ಪ, ಈ ಮಿತ್ರದ್ರೋಹಿ ಮಾತನ್ನ ನಂಬೇಡಿ ಅಂತ ಹೇಳೋದಕ್ಕೆ ಬರ್ತಾನೆ. ಅಣ್ಣನೂ ಕ್ವಾಟ್ಲೆನೂ ಇವನ್ನ ಚೆನ್ನಾಗಿ ಹೊಡೆದು ಏನೋ ಹೇಳಿಸ್ಬೇಕು ಅಂತಾನೆ ಇವನ್ನ ಕರ್ಕೊಂಡು ಬಂದಿದ್ದಾರೆ ದೊಡಪ್ಪ ಅಂತ ಈ ಸುಭಾಷ ಶಿವರಾಮೇಗೌಡನಿಗೆ ಹೇಳ್ತಾನೆ. ದೊಡ್ಡಪ್ಪ, ನನ್ನ ಮಾತು ನಂಬಿ, ಈ ಸುಭಾಸ ಈ ಈ ವಿಶ್ವ ಮತ್ತು ಈ ಚಂಪಾ ಸಂಬಂಧ ಮಾಡಿಕೊಂಡಿರೋದನ್ನ ನಾನು ನೋಡಿದ್ದೀನಿ ಅಂತ ಹೇಳಕ್ ಬರ್ತಾನೆ. ಆಗ ಈ ಭದ್ರೇಗೌಡ ಇದ್ಬಿಟ್ಟು ಹೇಳ್ತಾನೆ, ಏ ಸುಭಾಸ, ಯಾಕ್ಲಾ ಇಷ್ಟು ದಿಗಳು ಬಿದ್ದೀಯೇ ಅಂತ ಕೇಳ್ತಾನೆ. ಅವನು ಸತ್ಯ ಹೇಳ್ತಾನೆ ಅಂತ ಹೇಳಿದ್ನು ಹೊರತು ನಿನ್ನ ವಿರುದ್ಧ ಹೇಳ್ತಾನೆ ಅಂತ ನಾ ಹೇಳೋದ್ನ ಅಂತ ಭದ್ರೇಗೌಡ ಈ ಸುಭಾಸನ್ಗೆ ಹೇಳ್ತಾನೆ. ಅಣ್ಣ ಅದು ಅಂತ ಸುಭಾಷ್ ಹೇಳಕ್ ಬರ್ತಾನೆ. ಆಗ ಅಜ್ಜಿ ಇದ್ಬಿಟ್ಟು, ಏಯ್, ನೀ ಮಾತಾಡೋದೆಲ್ಲ ಅವತ್ತೇ ಮಾತಾಡೋಕೆ ಆಗೋಗೈತೆ, ಇವಾಗ ಅವ್ನು ಮಾತಾಡ್ತಾನೆ, ನೀನು ತೆಪ್ಪಗಿರ್ಲಾ ಅಂತ ಅಜ್ಜಿ ಸುಭಾಷನ್ಗೆ ಹೇಳ್ತಾಳೆ. ಏ ವಿಶ್ವ ಹೇಳ ಅಂತ ಭದ್ರೇಗೌಡ ಹೇಳ್ತಾನೆ. ಅದಕ್ಕೆ ಆ ವಿಶ್ವ ಇದ್ಬಿಟ್ಟು ಸುಭಾಷನ್ ಮುಖನ ನೋಡ್ತಾನೆ. ಆಗ ಸುಭಾಷ ಹೇಳ್ಬೇಡ ಹೇಳ್ಬೇಡ ಅಂತ ಸನ್ನೆ ಮಾಡ್ತಾನೆ. ಆಗ ಭದ್ರೇಗೌಡ ಇದ್ಬಿಟ್ಟು, ಅವನ ಮುಖ ಏನ್ಲ ನೋಡ್ದೆ, ಹೇಳ ಸತ್ಯ ಹೇಳ, ಎದೆಳ್ಳ ಸತ್ಯ ಹೇಳ ಅಂತ ವಿಶ್ವನ ಕೇಳ್ತಾನೆ. ಆಗ ವಿಶ್ವ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳುತ್ತಾನೆ ಸತ್ಯನ. ಗೌಡ್ರೆ, ನನ್ನ ಹೆಸರು ವಿಶ್ವ ಅಂತ ಹೇಳ್ತಾನೆ. ಆಗ ಶಿವರಾಮಗೌಡರು ಇದ್ಬಿಟ್ಟು ಹೇಳ್ತಾರೆ, ಹೇಯ್, ನಿನ್ನ ಕಂತೆ ಪುರಾಣ ಕೇಳಕ್ಕೆ ನಂಗೆ ಟೈಮ್ ಇಲ್ಲ, ಹೇಳ ಸತ್ಯ ಬೊಗಳ ಅಂತ ಶಿವರಾಮಗೌಡರು ಗದರ್ಕೋತಾರೆ. ಆಗ ಅವನು ಹೇಳ್ತಾನೆ, ಈ ಹುಡುಗಿಗೂ ಅಂದರೆ ಚಂಪಂಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಈ ರೀತಿ ಮಾಡು ಅಂತ ಹೇಳಿದ್ದೆ ಸುಭಾಷ, ನನ್ನ ಫೋನ್ಗೆ ಅವಳ ಫೋನಿಂದ ಮೆಸೇಜ್ ಮಾಡಿದ್ದು ಸುಭಾಸನೆ ಅಂತ ಎಲ್ಲ ವಿಷಯನೂ ಹೇಳ್ತಾನೆ ಶಿವರಾಮೇಗೌಡರ ಹತ್ರ. ಆಗ ಸುಭಾಷ ತುಂಬ ಗಾಬರಿ ಹಾಕ್ತಾನೆ. ಎಲ್ಲರೂ ಸಹ ಶಾಕಿಂದ ನೋಡ್ತಾ ಇರ್ತಾರೆ. ದೊಡಪ್ಪ, ಇವರೆಲ್ಲ ಸೇರ್ಕೊಂಡು ಈ ಚಂಪನ್ನು ಉಳ್ಸೋಕ್ಕೋಸ್ಕರ ಇವು ಏನೋ ಪ್ಲ್ಯಾನ್ ಮಾಡೋರೆ, ನಾನು ನಂಬು ದೊಡಪ್ಪ ಅಂತ ಸುಭಾಷ ಶಿವರಾಮೇಗೌಡನ ಕೇಳ್ತಾನೆ. ಇದಕ್ಕೆಲ್ಲ ಸಾಕ್ಷಿ ಏನೈತೆ ಕೇಳು ದೊಡಪ್ಪ ಅಂತ ಸುಭಾಷ ಹೇಳ್ತಾನೆ. ಆಗ ವಿಶ್ವ ಇದ್ಬಿಟ್ಟು ಹೇಳ್ತಾನೆ, ಇದೆಲ್ಲ ಮಾಡಿಲ್ಲ ಅಂತಂದಮೇಲೆ ನನಗೇನಕ್ಕೆ 10 ಸರಿ ಕಾಲ್ ಮಾಡಬೇಕಾಯಿತು, ನನಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ದೇನೆ, ಅದ್ರ ಪ್ರೂಫು ಸಹ ನನ್ನ ಹತ್ರ ಇದೆ ಅಂತ ವಿಶ್ವ ಹೇಳ್ತಾನೆ. ಆ ಪ್ರೂಫನ್ನು ಅವನ ಮೊಬೈಲನ್ನು ಈಸ್ಕೊಂಡು ಗೋವಿಂದ ನೋಡ್ತಾನೆ. ನೋಡ್ಬಿಟ್ಟು ಹೇಳ್ತಾನೆ, ಅಣ್ಣ ಆನ್ಲೈನ್ ಪೇಮೆಂಟ್ ಆಗಿರೋದು ನಿಜ ಕಣಣ್ಣ ಅಂತ ಹೇಳ್ತಾನೆ ಗೋವಿಂದ. ಸುಭಾಷ್, ಈಶ್ವರಿ ಮತ್ತು ಚಿತ್ರ ಅವರೆಲ್ಲ ಫುಲ್ಲು ಗಾಬರಿ ಆಗ್ತಾರೆ. ಗೋವಿಂದ ಸುಭಾಷನ ಹತ್ರ ಬಂದು ಎದಪಟ್ಟಿ ಹಿಡ್ಕೊಂಡು ಹೊಡಿತಾನೆ. ನಿನಗೆ ಜನ್ಮ ಕೊಟ್ಟದಕ್ಕೆ ನಾನು ಇನ್ನೂ ಏನೇನು ಅನುಭವಿಸ್ಬೇಕಲ್ಲ ಅಂತ ಚೆನ್ನಾಗಿ ಹೊಡಿತಾನೆ. ಆಗ ಈಶ್ವರಿ ಇದ್ಬಿಟ್ಟು, ಹೊಡಿಬೇಡಿ ಹೊಡಿಬೇಡಿ, ಅವನ್ನೇನು ಸಾಯಿಸಬೇಕು ಅಂತ ಮಾಡಿದ್ದೀರಾ ಅಂತ ಈಶ್ವರಿ ಹೇಳ್ತಾಳೆ.
ಏಯ್ ಸುಮ್ಮನಿದ್ರೆ ಸರಿ, ಇವಾಗ ಅವನಿಗೆ ಬೀಳೋ ಹೇಟು ನಿನಗೆ ಬೀಳುತ್ತೆ ಅಷ್ಟೇ. ಇವಾಗ ಅವನಿಗೆ ಮನೆ ಹಾಳಿ ಸರಿಯಾಗಿ ಅವನಿಗೆ ಬುದ್ಧಿ ಕಲಿಸಿದ್ರೆ ಈ ರೀತಿ ಆಗ್ತಾಯಿತ್ತಾ ಅಂತ ಗೋವಿಂದ ಈಶ್ವರಿಗೆ ಕೇಳ್ತಾನೆ. ನೀನು ಇಂಥ ಕೆಟ್ಟವಳು ಆಗಿ ಹುಡ್ತೀಯ ಅಂತಂದಿದ್ರೆ ನಿನ್ನ ಹುಟ್ಟುವಾಗಲೇ ನಾನು ಸಾಯಿಸ್ಬಿಡ್ತಿದ್ದೆ, ಕತ್ತಿದ್ದಕ್ಕೆ ಸಾಯಿಸ್ಬಿಡ್ತಿದ್ದೆ ಅಂತ ಗೋವಿಂದ ಅವನ ಮತ್ತೆ ಹೊಡೆಯೋದಕ್ಕೆ ಹೋಗ್ತಾನೆ. ಆಗ ಈಶ್ವರಿ ತಡಿತಾಳೆ, ಗೋವಿಂದನ ತಳ್ತಾಳೆ. ಬಾವ, ಈ ಹುಡುಗ ಹೇಳೋದ್ರಲ್ಲಿ ನನ್ಗೆ ಯಾಕೋ ಅನುಮಾನ ಆಗ್ತಾ ಇದೆ ಬಾವ ಅಂತ ಈಶ್ವರಿ ಶಿವರಾಮೇಗೌಡನ್ನ ಕೇಳ್ತಾಳೆ. ಭದ್ರ ಹೊಡೆದಿರೋ ಹೇಟ್ಗೆ ಈ ರೀತಿ ಭಯ ಬಿದ್ದು ಈ ರೀತಿ ಮಾತಾಡ್ತಾ ಇದ್ದಾನೆ ಇವನು. ಹಾಂ ಬಾವ, ನನ್ನ ಮಗ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈಶ್ವರಿ ಶಿವರಾಮೇಗೌಡನಿಗೆ ಹೇಳ್ತಾಳೆ. ಆಗ ಈಶ್ವರಿ ಅಂತ ಭದ್ರೇಗೌಡ ಹೇಳ್ತಾನೆ. ಗರೆ ಆ ಹುಡುಗ ತೋರಿಸ್ತಿರೋ ಸಾಕ್ಷಿ ಎಲ್ಲ ಸುಳ್ಳೇ ಅಂತ ಈ ಶಿವರಾಮೇಗೌಡ ಈಶ್ವರಿಗೆ ಗದ್ರಕೋತಾನೆ. ನಿನ್ನಂಥ ತಾಯಿ ಇರೋದ್ರಿಂದ ಇಂಥ ಮಕ್ಕಳು ಹುಟ್ಕೊಂಡಿರೋದು ಅಂತ ಹೇಳ್ತಾನೆ ಶಿವರಾಮೇಗೌಡ. ಇವತ್ತೊಂದು ಮಾತು ಹೇಳ್ತೀನಿ ಕೇಳ್ಕೊ, ಚಂಪಾ ನನ್ನ ಕಣ್ಣೆದುರಿಗೆ ಬೆಳೆದಿರೋ ಮಗ ಅದು. ಅದು ಈ ತಪ್ಪು ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಆದರೂ ಸಾಕ್ಷಿ ಇಲ್ಲ ಅಂತ ಇಷ್ಟು ದಿನ ಅಲ್ಲಿ ಕಚ್ಕೊಂಡಿದ್ದೆ. ಇನ್ನೊಂದು ಕಿತ ಆ ಮಗಿ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತಾಡಿದ್ರೆ ನಾನು ಸುಮ್ಗಿರಕ್ಕಿಲ್ಲ ಅಂತ ಶಿವರಾಮೇಗೌಡ ಹೇಳ್ತಾನೆ. ಈಶ್ವರೇ, ನಿನ್ನ ಮಗ ಇನ್ನೊಂದು ಕಿತ ತಪ್ಪು ಮಾಡಿದ್ರೆ ಇವತ್ತು ಮನೆಯಿಂದ ಆಚೆ ಹಾಕಿದ್ದೀನಿ, ಆಮೇಲೆ ಅಲ್ಲಿಂದನೂ ಆಚೆ ಹಾಕ್ಬಿಡ್ತೀನಿ. ಒಂದೊಂದು ಹಗಲ್ನು ಭಿಕ್ಷೆ ಎತ್ತಿ ತಿನ್ನಬೇಕು, ಹಂಗೆ ಮಾಡಾಕ್ಬಿಡ್ತೀನಿ. ಒಳ್ಳೆ ಮಗ ಸಿಕ್ಕೈತೆ, ನೆಮ್ಮದಿಯಾಗಿ ಸಂಸಾರ ಮಾಡೋಕೆ ಹೇಳು ನಿನ್ನ ಮಗನಿಗೆ ಅಂತ ಥೂ ಅಂತ ಉಗಿದ್ಬಿಟ್ಟು ಶಿವರಾಮೇಗೌಡ ಹೇಳ್ತಾನೆ. ಗೋವಿಂದ, ಅವನು ಇನ್ನೊಂದು ಗಳಗ ನನ್ನ ಕಣ್ಣೆದುರುಗಡೆ ಇರಬಾರ್ದು, ಈಚೆ ಹಾಕು ಅವನ್ನ ಅಂತ ಶಿವರಾಮೇಗೌಡ ಗೋವಿಂದನಿಗೆ ಹೇಳ್ತಾನೆ. ಆಗ ಗೋವಿಂದ ಇದ್ಬಿಟ್ಟು ಹೇಳ್ತಾನೆ, ಹೇಯ್ ಅಣ್ಣ ಹೇಳ್ತಿರೋದು ಕೇಳಿಸ್ತಾ ಇಲ್ವೇನ್ಲಾ ಅಂತಂದ್ಬಿಟ್ಟು ಸುಭಾಸನ್ ಕತ್ತ ಹಿಡ್ಕೊಂಡು ಮನೆಯಿಂದ ಆಚೆ ಹಾಕ್ತಾನೆ. ಅದನ್ನು ನೋಡಿದಂಥ ಈಶ್ವರಿ, ಚಿತ್ರ ಅವರೆಲ್ಲ ಅಳ್ತಾ ಇರ್ತಾರೆ. ಆಮೇಲೆ ಹೇ ವಿಶ್ವ, ಇನ್ನೊಂದು ಕಿತ್ತ ಇನ್ಯಾರ್ದಾರು ಜೀವನದಲ್ಲಿ ಆಟ ಆಡ್ದ್ಯೋ ನಿನ್ನನ್ನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ, ಹೋಗ್ಲಾ ಅಂತ ಭದ್ರೇಗೌಡ ವಿಶ್ವನ್ಗೆ ಮನೆಯಿಂದ ಆಚೆ ಕಳಿಸ್ತಾನೆ. ಅದಾದಮೇಲೆ ಚಂಪಾ ಶಿವರಾಮೇಗೌಡರನ್ನ ಮಾವಯ್ಯ ಅಂತ ಕಾಲನ್ನು ಹಿಡ್ಕೊಳ್ಳೋಕ್ಕೆ ಶಿವರಾಮೇಗೌಡರ ಕಾಲನ್ನು ಹಿಡ್ಕೋತಾಳೆ ಅಳ್ತಾ. ಆಗ ಶಿವರಾಮೇಗೌಡರ ಅವರು ಸಹ ದುಃಖದಲ್ಲಿ ಇಟ್ಕೊಂಡು ಮೋಹನ ಇವಳ ಬಂದು ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಮೋಹನ ಚಂಪನ ಕರ್ಕೊಂಡು ಹೋಗ್ತಾಳೆ ಅವಳು. ಅದಾದಮೇಲೆ ಎಲ್ಲರೂ ಹೋಗ್ತಾ ಇರ್ತಾರೆ. ಆಗ ವಿದ್ಯೆನೂ ಸಹ ಹೋಗ್ತಾ ಇರ್ತಾಳೆ. ಆಗ ವಿದ್ಯೆ ಹೋಗ್ತಾ ಇರೋದು ನೋಡಿ ಶಿವರಾಮೇಗೌಡ ವಿದ್ಯಾ ಅಂತ ಕರೀತಾನೆ. ಆಗ ವಿದ್ಯೆಗೆ ಫುಲ್ಲು ಖುಷಿ ಆಗ್ಬಿಡುತ್ತೆ. ಆಗ ಶಿವರಾಮೇಗೌಡ ಹೇಳ್ತಾನೆ, ನೀನು ಸರಿಯಾದ ಸಮಯಕ್ಕೆ ಚಂಪನ ಜೊತೆ ನಿಂತು ತಪ್ಪಿಲ್ಲ ಅಂತ ಸಾಬೀತು ಮಾಡಿದೀಯ, ಹಾಗೆ ನನ್ನ ಕಡೆಯಿಂದ ಆಗ್ತಿದ್ದಂಥ ಅನ್ಯಾಯನ ನೀನು ತಡೆದಿದೀಯ, ಒಂದು ಹೆಣ್ಮಗಳು ಬಾಳನ್ನು ಉಳಿಸಿದೀಯ ಅಂತ ಶಿವರಾಮೇಗೌಡ ವಿದ್ಯೆಗೆ ಹೇಳ್ತಾನೆ. ಹೆಣ್ಮಕ್ಳು ಅಂದರೆ ನಿನ್ನ ಥರ ಧೈರ್ಯವಾಗಿರಬೇಕು ಅಂತ ಶಿವರಾಮೇಗೌಡ ವಿದ್ಯೆಗೆ ಹೇಳ್ತಾಳೆ. ಆಗ ವಿದ್ಯೆಗೂ ತುಂಬ ಖುಷಿ ಆಗುತ್ತೆ. ಶಿವರಾಮೇಗೌಡ ಕಣ್ಣೀರನ್ನು ಕೊಚ್ಕೊಂಡು ಹೋಗ್ತಾನೆ ಅಲ್ಲಿಂದ. ಅಜ್ಜಿಗೆ ಮತ್ತು ಕ್ವಾಟ್ಲೆಗೆ ವಿದ್ಯೆಗೆ ತುಂಬ ಖುಷಿ ಆಗುತ್ತೆ. ಆಗ ಈಶ್ವರಿ ವಿದ್ಯೆನ ನೋಡಿಕೊಂಡು, ನಗ್ತಿದ್ದೇನೆ ನಗೆ, ಇವತ್ತು ನನ್ನ ಹೊಟ್ಟೆನ ಉರಿಸಿ ನೀನು ನಗ್ತಾ ಇದೀಯಾ, ನಾಳೆ ಮುಂದೆ ನಾನು ನಿನ್ನ ಹೊಟ್ಟೆಲಿರೋ ಮಗುನ ಸಾಯಿಸಿ ನಿನ್ನ ಹೊಟ್ಟೆ ಉರಿಸ್ತೀನಿ ಅಂತ ವಿದ್ಯನ ನೋಡಿಕೊಂಡು ಈಶ್ವರಿ ಒಳೊಳಗೆ ಗೊಣಗುಟ್ಕೋತಾ ಇರ್ತಾಳೆ. ಅದಾದ ಮೇಲೆ ವಿದ್ಯಾ ಮತ್ತು ಚಂಪಾ ದೇವ್ರಿಗೆ ಕೈ ಮುಗಿತಾ ಇರ್ತಾಳೆ. ಆಗ ವಿದ್ಯೆ ಇದ್ಬಿಟ್ಟು ದೇವರೇ ನಿನ್ನನ್ನು ಕಾಪಾಡಿದ್ದು ಅಂತ ವಿದ್ಯೆ ಚಂಪಂಗೆ ಹೇಳ್ತಾಳೆ. ಆಗ ಚಂಪಾ ಇದ್ಬಿಟ್ಟು ಹೇಳ್ತಾಳೆ, ನನ್ನ ಪಾಲಿನ ದೇವರು ನೀನೇ ಅಕ್ಕ ವಿದ್ಯಕ್ಕ ಅಂತ ಹೇಳ್ತಾಳೆ ಚಂಪಾ. ಚಂಪಾ ವಿದ್ಯನ ಕಾಲನ್ನು ಹಿಡ್ಕೊಳ್ಳೋಕೆ ಹೋಗ್ತಾಳೆ. ಆಗ ವಿದ್ಯೆ ಇದ್ಬಿಟ್ಟು ಏನು ಮಾಡ್ತಿದ್ದೀಯಾ ಚಂಪಾ ಅಂತ ಕೇಳ್ತಾಳೆ. ಅದಕ್ಕೆ ಚಂಪಾ ಇದ್ಬಿಟ್ಟು ಹೇಳ್ತಾಳೆ, ನನ್ನ ಪಾಲಿನ ದೇವರು ನೀನೇ ಅಕ್ಕ, ಒಂದು ಹೆಣ್ಣಿಗೆ ಮಾನ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ನೀನು ತೋರಿಸ್ಕೊಟ್ಟಿದ್ದೀಯಾ, ನನ್ನ ಮಾನನ ನೀನು ಕಾಪಾಡಿದ್ಯಾ, ನೀನೇ ನನ್ನ ಪಾಲಿನ ದೇವರು. ಅವತ್ತು ಎಲ್ಲರ ಎದುರಿಗೆ ಬಂದು ನನಗೆ ಒಂದು ಜೀವನ ಕೊಟ್ಟೆ, ಇವತ್ತು ನನ್ನ ಮಾನ ಕಾಪಾಡಿದೆ ನೀನು ಅಂತ ಚಂಪಾ ವಿದ್ಯಂಗೆ ಹೇಳ್ತಾಳೆ. ಈ ಜೀವನ ನೀನು ಕೊಟ್ಟ ಭಿಕ್ಷೆ ಅಕ್ಕ, ನಿನಗೆ ನಾನು ಸಾಯೋವರೆಗೂ ಋಣಿಯಾಗಿರ್ತೀನಿ ಅಂತ ಚಂಪಾ ವಿದ್ಯಂಗೆ ಹೇಳ್ತಾನೆ. ಆಗ ವಿದ್ಯೆ ಇದ್ಬಿಟ್ಟು, ಇದು ಒಂದು ಹೆಣ್ಣು ಒಂದು ಹೆಣ್ಣಿನ ಕಷ್ಟಕ್ಕೆ ಯಾವಾಗಲೂ ಆಗಬೇಕು, ಆವಾಗಲೇ ಒಂದು ಹೆಣ್ಣು ಅದು ಒಂದು ಹೆಣ್ಣಿನ ಕರ್ತವ್ಯ ಅಂತ ವಿದ್ಯಾ ಹೇಳ್ತಾಳೆ.